ಅದನ್ನು ಭಾಳ ಫೇಮಸ್ ಆಗಿ ಉಡ್ತಾರ ಹೆಣ್ಮಕ್ಳು ಅಂತ. ಎಷ್ಟು ಹೆಣ್ಮಕ್ಳು ಅದಾರ ಹಂಗೆ. ಇನ್ನೊಂದು ಏನಪ್ಪ ಅಂದ್ರೆ ಅದ್ರದ್ದು ಆದರೂ ಕ್ವಾಲಿಟಿ ಮಾತ್ರ ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೇನ್ರಿ. ಸೊ ನೋಡಿರಿ ಫ್ರೆಂಡ್ಸ್, ಈಗ ಇವತ್ತಿನ ಬ್ಲಾಗ್ ಒಳಗೆ ಏನು ಸ್ಪೆಷಲಪ್ಪ ಅಂದ್ರೆ ಸ್ಯಾರಿ ಬಗ್ಗೆ ಮಾತಾಡಕತ್ತೇನೆ ರೀ. ಸೊ ಸ್ಯಾರಿ ಬಗ್ಗೆಪ್ಪ ಅಂದ್ರೆ Meeshoದಾಗ ಒಂದು ಸ್ಯಾರಿ ಹಾಗೆ ಹುಡುಕ್ತಾ ಇದ್ದೆ ರೀ. ಅಂದ್ರೆ ನನ್ನ ಮಗಳದ್ದು ಇದು ಡ್ಯಾನ್ಸ್ ಗ್ಯಾದ್ರಿಂಗಿಂದ ಸ್ಯಾರಿ ಹೇಳಿದ್ರಿ, ಸಿಂಪಲ್ ಸ್ಯಾರಿ ಬೇಕಂತ. ಈಗಂತೂ ಬಂದಾವಲ್ರಿ ಫುಲ್ ವರ್ಕಿಂದ ಬ್ಲೌಸ್ ವರ್ಕ್ ಫುಲ್ ವರ್ಕ್ ಇರ್ತೈತಿ. ಆಮೇಲೆ ಸ್ಯಾರಿ ಅನ್ನೋದು ಫುಲ್ ಸಿಂಪಲ್ಲಾಗಿರುತ್ತೆ. ಆ ಥರದ್ದು ಸೀರೆನ ನಾನು ಹುಡುಕ್ತಾ ಇದ್ದೆ. ಆವಾಗ ನನಗೆ ಕಂಡಿದ್ದು Madhu gowda ಅವ್ರದ್ದು ಒಂದು ಸ್ಯಾರಿ ರೀ. ಅದನ್ನು ಯಾವ ರೀತಿ ಬರುತ್ತಾ, ಕ್ವಾಲಿಟಿ ಹೆಂಗಿದೆ, ಆಮೇಲೆ ಮಧುವರು ಉಟ್ಕೊಂಡಿರೋ ಸೀರೆನ ಅದೇನು fake ಐತೆ, ಅದ್ರ ಕ್ವಾಲಿಟಿ ಹೆಂಗೆ ಏನು ಅನ್ನೋದು ನಾನು ಇವತ್ತಿನ ಈ ಬ್ಲಾಗ್ ಒಳಗೆ ಮಾತಾಡ್ತೀನಿ ರೀ. ಸೊ ಆ ಸೀರೆನ ಇಲ್ಲಿ ನೋಡಿ ನಾ ಹಾಕಿರ್ತೀನಿ. ಯಾಕಂದರೆ ನಿಮಗೂ ಬೇಕಂದ್ರೆ ಇದನ್ನು ನೀವು ಲಿಂಕ್ ಅಂತಂದು ಕಮೆಂಟ್ ಹಾಕ್ರಿ. ಯಾಕಂದರೆ ಸೀರೆ ಬಗ್ಗೆ ತಿಳ್ಕೊಂಡ್ಮೇಲೆ ನೀವು ಇದರ ಬಗ್ಗೆ ನೀವು ಒಂಚೂರು ಕಮೆಂಟ್ ಹಾಕ್ಬೋದು. ನನಗೆ ನಿಮಗೂ ಬೇಕಾಗಿದ್ರೆ ಬೇಡಾಗಿದ್ರೂ ಕಮೆಂಟ್ ಹಾಕ್ರಿ, ಬೇಕಾಗಿದ್ರೂ ಕಮೆಂಟ್ ಹಾಕ್ರಿ. ಯಾಕಂದ್ರೆ ಆ ಸೀರೆ ಬಗ್ಗೆ ನಾನು ಮಾತಾಡಕತ್ತೇನಲ್ರಿ. ಸೊ ಹುಡ್ಕುವಾಗ ನನಗೆ ಅದೊಂದು ಸೀರೆ ಸಿಕ್ತು. ನೋಡಿದೆ ರೀ, ನೋಡಿದಾಗ ಫುಲ್ ಶಾಕ್. ಆ ಸೀರೆ ನೋಡಿದ ನಾನು ಸ್ಯಾರಿ ಅನ್ನೋಕ್ಕಾಗವಲ್ದು, ಸೀರೆನ ಅಂತೇನೆ. ನೋಡಿದ ಕೂಡಲೇ ಫುಲ್ ಶಾಕ್. ಏನಪ್ಪ ಅಂದ್ರೆ ಸೀರೆ ನೋಡಿದ್ರೆ ಅವ್ರು Madhu gowda ಅವರು ಉಟ್ಕೊಂಡಿದಾರ, ಅಷ್ಟು ಮಸ್ತ್, ಅಷ್ಟು ಮಸ್ತ್ ಕಾಣಕತ್ತೈತ್ರಿ. ಬಟ್ ಕ್ವಾಲಿಟಿ ಹೆಂಗೈತೆ ಅನ್ನೋದು ಹಂಗೆ ನೋಡ್ರಿ, ಕ್ವಾಲಿಟಿ ಯಾವ ಥರ ಐತಿ ಯಾವ ಥರ ಇಲ್ಲ ಅನ್ನೋದು. ಯಾಕಂದ್ರೆ ಸಿಲ್ಕ್ ಸ್ಯಾರಿ ಹೆಂಗೆ ಇರ್ತಾವೆ ಅನ್ನೋದು ನಿಮ್ಗೆ ಗೊತ್ತಿರ್ತೈತಿ. ಬಟ್ ಅದನ್ನು ಭಾಳ ಫೇಮಸ್ ಆಗಿ ಉಡ್ತಾರ ಹೆಣ್ಮಕ್ಳಂತೂ, ಸಿಕ್ಕಾಪಟ್ಟೆ ಇಷ್ಟನೂ ಪಡ್ತಾರ. ಸಿಲ್ಕ್ ಸೀರೆ ಅಂದ್ರೆ ಯಾರಿಗೆ ಅಂತ ಯಾರಿಗೆ ತಾನೇ ಇಷ್ಟ ಇಲ್ಲರಿ. ಎಲ್ಲ ಹೆಣ್ಮಕ್ಳಿಗೂ ಇಡೀ ಕರ್ನಾಟಕದಾಗ ಎಷ್ಟು ಹೆಣ್ಮಕ್ಳು ಅದಾರ ಅಷ್ಟು ಹೆಣ್ಮಕ್ಳಿಗೂ ಈ ಸಿಲ್ಕ್ ಸೀರೆ ಅನ್ನೋದು ಒಂದು ಉಟ್ಕೊಳ್ಳೋದು ಒಂದು ಖುಷಿ ರೀ ಅವ್ರಿಗೆ. ಸೊ ಅದ್ರ ಬಗ್ಗೆ ನಾನು ಹಾಗೆ ನೋಡ್ತಾ ಇರುವಾಗ ಸಿಕ್ತ್ರಿ ಸೀರೆ, ಸಿಕ್ಕಾಪಟ್ಟೆ ಮಸ್ತ್ ಇದೆ ರೀ ಸ್ಯಾರಿ ಅನ್ನೋದು. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಅದ್ರದ್ದು ಕ್ವಾಲಿಟಿ ಅಂತೂ ನಂಬರ್ 1 ರೀ. ಸೊ ಅವರು ಏನು fake ಅಂತಂದು ಅದನ್ನು ಉಟ್ಕೊಂಡು ಏನು ಶೋಗಂತನೂ ಅದನ್ನು ಫೋಟೋ ತಗೊಂಡಿಲ್ಲ. ಬಟ್ ಅದನ್ನು ಸೀರೆ ಚಲೋ ಬಂದಿದ್ದಕ್ಕೆ ಮಾತ್ರ ಅದನ್ನು ಅವರು Madhu gowda ಅವರು ಉಟ್ಕೊಂಡು ಅದನ್ನು ಫೋಟೋ ತಗೊಂಡಿದ್ದಾರೆ. ಅದನ್ನು ನೋಡ್ರಿ ಅವ್ರದ್ದು ಲಕ್. ಸೊ Meeshoದಲ್ಲಿ ಹೋಗಿ ಅವ್ರದ್ದು ಫೋಟೋ ಕುಂತೈತಪ್ಪ ಅಂದ್ರೆ ಎಷ್ಟು ಗ್ರೇಟ್ ನೋಡ್ರಿ ಅವರು. ಆದರೂ ಕ್ವಾಲಿಟಿ ಮಾತ್ರ ಸೂಪರ್ ಐತ್ರಿ. ನಿಮ್ಗೆ ಬೇಕಂದ್ರೂ ನೀವು ತಗೋರಿ. ಅದ್ರದ್ದು ರೇಟ್ ಅಂತ ಅಗ್ದಿ ಅಂದ್ರೆ ಅಗ್ದಿ ಚೀಪ್ ರೀ. ಎಷ್ಟಪ್ಪ ಅಂದ್ರೆ 1100 ಮ್ಯಾಲೆ ಅಷ್ಟೇ ರೀ. ಅದಕ್ಕಿಂತ ಒಂದು ಜಾಸ್ತಿನೇ ಇಲ್ಲ ಕಮ್ಮಿನೇ ಇಲ್ಲ ರೀ.
ಭಾಳ ಅಂದ್ರೆ ಭಾಳ ಸಸ್ತಾದಾಗೈತಿ, ಅಗದಿ ಸಸ್ತಾದಾಗೈತಿ. ನೀವು ತೊಗೋರಿ, ತೊಗೊಂಡು ನೀವು ಉಟ್ಕೊಂಡು ನೋಡ್ರಿ ಹಂಗೆ ಅನ್ನಿಸ್ತೈತೆ ಅನ್ನೋದು. ಕ್ವಾಲಿಟಿ ಮಾತ್ರ ಅಂತೂ ನಂಬರ್ 1 ಐತ್ರಿ. ಆ ಸೀರೆ ಬಗ್ಗೆ ನಾವು ಹೇಳೋದ ಬೇಕಾಗಿಲ್ಲ ರೀ, ಅಷ್ಟು ಮಸ್ತ್ ಐತಿ. ಬಟ್ ಅವ್ರು ಉಟ್ಕೊಂಡಿದಾರ, ಅಷ್ಟು ಚಲೋನು ಕಾಣಕತ್ತೈತಿ. ಆಮೇಲೆ ಅದನ್ನು ಇಡೀ ಬ್ಯಾಡ್ಲಿ ಕಲರ್ನು ಹಂಗೆ ಬರ್ತೈತಿ. ನಾವು ಹೆಂಗೆ ಇಟ್ಕೊತೀವಿ ಹಂಗೆ ಸೀರೆನ ಕ್ವಾಲಿಟಿ ಅನ್ನೋದು ಚಲೋ ಬರ್ತಾವ್ರಿ ಯಾವಾಗಲೂ. ಅದ್ರ ಸಂಬಂಧ ನೀವು ಬೇಕಾಗಿದ್ದಿದ್ರೆ, ನಿಮ್ಗೆ ಬೇಕಾದ್ರೆ ಲಿಂಕ್ ಅಂತಂದು ಕಮೆಂಟ್ ಹಾಕ್ರಿ. ಇಲ್ಲಿಕ್ರೆ ನಾ ಸೀರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿರ್ತೀನಿ, ನೀವು ಕೂಡ ಹೋಗಿ ಚೆಕ್ ಮಾಡಿ ನೀವು ಬೈ ಮಾಡ್ಬೋದು. ಇದೇನು ಪ್ರಮೋಷನ್ ಅನ್ನೋದು ಅಂತ ನೀವು ತಿಳ್ಕೊಬೇಡ್ರಿ, ಇದು ಪ್ರಮೋಷನ್ ಅಲ್ಲ ಏನಲ್ಲ. ನನ್ನ ಬಗ್ಗೆ ನಾನು ಹುಡುಕ್ತಾ ಇದ್ದೆ, ನನಗೆ ಬೇಕಾಗಿರೋ ಸೀರೆನ ನಾನು ಹುಡುಕ್ತಾ ಇದ್ದೆ. ಆವಾಗ ನೋಡಿದೆ ನಾನು, ನೋಡಿ ನನಗೆ ಇಷ್ಟ ಆಯಿತು ಆ ಸೀರೆನ. ಸೊ ನಾನು ನೆಕ್ಸ್ಟ್ ಟೈಮ್ ಅದನ್ನು ತರಿಸ್ಕೊತೇನೆ ರೀ. ಯಾಕಂದ್ರೆ ಸಿಲ್ಕ್ ಸೀರೆ ಅಂದ್ರೆ ಅಷ್ಟು ಅಗದಿ ಸಸ್ತಾದಾಗ ಸಿಗಾಕತ್ತೈತಪ್ಪ ಅಂದ್ರೆ ಯಾರು ಬಿಡ್ತಾರೆ ರೀ, ಯಾರು ಬಿಡಂಗಿಲ್ಲ. ಅದ್ರ ಸಂಬಂಧ ನಾನು ನೆಕ್ಸ್ಟ್ ಟೈಮ ಸ್ವಲ್ಪ ಏನಾದರೂ ಅಮೌಂಟ್ ಜಮಾ ಆತಂದ್ರೆ ನಾನು ತರಿಸ್ಕೊತೀನಿ. ನೀವು ಕೂಡ ನಿಮಗೂ ಇಷ್ಟ ಆಗ್ತೈತೆ ರೀ. ಕಲರ್ ಮಾತ್ರ ಸೂಪರ್ ಐತಿ, ಕಲರ್ನು ಎಷ್ಟು ಮ್ಯಾಚ್ ಆಗೈತ್ರಿ ಅದು. ಅವ್ರು ಉಟ್ಕೊಂಡಿದಾರ, ಅದನ್ನು ನೋಡಿದ್ರೆ ಅಷ್ಟು ಖುಷಿ ಅನಿಸ್ತೈತಿ. ಬಟ್ ಅದನ್ನು ನಮ್ಮ ಕೈಯಾಗ ಆ ಸೀರೆನ ಬಂದುಬಿಟ್ರಂತೂ ಇನ್ನೂ ಖುಷಿ ರೀ. ಅದ್ರ ಸಂಬಂಧ ನಿಮ್ಗೆ ಯಾರಿಗಾದರೂ ಆ ಸೀರೆನ ಬೇಕಾಗಿತ್ತಪ್ಪ ಅಂತ ಅಂದ್ರೆ ನೀವು ಲಿಂಕ್ ಅಂತಂದು ಕಮೆಂಟ್ ಹಾಕಿಬಿಡ್ರಿ ಫ್ರೆಂಡ್ಸ್, ನಿಮ್ಗೆ ಸಿಕ್ಕ ಬಿಡ್ತೈತಿ. ಅದೇನು ಜಾಸ್ತಿ ರೇಟೂ ಇಲ್ಲ, ನೀವು ಎಷ್ಟು ಹಾಳು ಮಾಡ್ತೀರಂತ ಇದೊಂದು ಸೀರೆಯನ್ನು ಕ್ವಾಲಿಟಿ ನೋಡಿರಿ. ಯಾಕಂದ್ರೆ ಇದ್ರಾಗ ನಾವು ಪೇಟೆಗೆ ಹೋದ್ರೆ ಜಾಸ್ತಿ ರೊಕ್ಕದಾಗ ನಮ್ಗೆ ಸೀರೆ ಬರ್ತಾವ್ರಿ. ನಾವು ಎಂಥವು ತೊಗೊತೀವಿ ಅಂಥವು ಬರ್ತಾವೆ ಬಿಡ್ರಿ. ಅಲ್ಲಿ ಅಂತೂ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿನೇ ಇರ್ತಾವೆ, ನಾವು ತೊಗೊಳ್ಳೋ ಥರ ಇರಂಗಿಲ್ಲ ರೀ. ನಾವು ತೊಗೊಂಡ್ರು ಸೀರೆ ನಮ್ಗೆ ಹೊಂದಾಣಿಕೆ ಆದ್ರೂ ರೊಕ್ಕಕ್ಕೆ ಕಿರಿ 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 ಮಾಡ್ತಿರ್ತಾರೆ ರೀ. ಅದ್ರಾಗ ಹೆಂಗಂದ್ರೆ ಅವ್ರು ಜಾಸ್ತಿನೇ ಹೇಳ್ತಾರೆ, ನಾವು ಕಮ್ಮಿನೇ ಹೇಳ್ಬೇಕಾಗ್ತೈತೆ ರೀ. ಇದು ಆನ್ಲೈನ್ದಾಗಂದ್ರೆ ಅದು ಎಷ್ಟು ಇರ್ತೈತಿ ಅಷ್ಟು ತೊಗೋಬೋದು, ಬಟ್ ಅಗದಿ ಸಸ್ತಾದಾಗೂ ಇರ್ತೈತಲ್ಲ ರೀ. ನಾವು ಏನು ಇದನ್ನು ಅದನ್ನು ಮಾಡ್ಬೇಕು ಬಿಡಪ್ಪ, ಇದನ್ನು ಮಾಡ್ಬೇಕು ಅನ್ನೋದು ಇಲ್ಲ. ಕ್ಯಾಶ್ ಆನ್ ಡೆಲಿವರಿ ಅಂದ್ರೆ ನಮ್ಗೆ ಒಂದು 10 ರೂಪಾಯಿ 20 ರೂಪಾಯಿ ಜಾಸ್ತಿ ಆಗ್ಬೋದು. ನೀವು ಆನ್ಲೈನ್ ಪೇ ಅಂದ್ರೆ ನಿಮ್ಗೆ 10 ರೂಪಾಯಿ 20 ರೂಪಾಯಿ ಕಮ್ಮಿನೂ ಆಗ್ಬೋದು. ನೀವು ಆನ್ಲೈನ್ ಪೇ ಮಾಡಿಬಿಟ್ರು ಇನ್ನೂ ಚಲೋ ರೀ. ಯಾಕಂದ್ರೆ ಅದು 10 ರೂಪಾಯಿ 20 ರೂಪಾಯಿ ಎಷ್ಟು ಪಡ್ದಾಡ್ತೇವೆ ಅನ್ನೋದು ನಮ್ಗೆ ಗೊತ್ತು ರೀ. ಯಾಕಂದ್ರೆ ನಮ್ಗೆ ಆ ನೋವು ಗೊತ್ತೈತ್ರಿ, ಆ ಒಂದೊಂದು ರೂಪಾಯಿ ಬೆಲೆದು <laughs> ನಮ್ಗೆ ಆ ನೋವು ಗೊತ್ತೈತ್ರಿ ಏನು ಅನ್ನೋದು. ಸೊ ಅದ್ರ ಸಂಬಂಧ ಅದು ಒಂದು 10 ರೂಪಾಯಿ ಉಳಿತೈತಲ್ಲಪ್ಪ ಅನ್ನೋದು ಸಂಕಟಕ್ಕೆ ಸುಮ್ಮನೆ ಆನ್ಲೈನ್ ಪೇ ಮಾಡ್ತೀವಿ ರೀ ಅಷ್ಟೇ. ನಾನು ಜಾಸ್ತಿ ಆನ್ಲೈನೇ ಮಾಡೋದು, ಇದು ಆಫ್ಲೈನ್ ಅಂತೂ ನಾವು ಮಾಡೋಕ್ಕೂ ಹೋಗಂಗಿಲ್ಲ. ಯಾಕಂದ್ರೆ ಕ್ಯಾಶ್ ಆನ್ ಡೆಲಿವರಿ ಮಾಡಿಬಿಟ್ರೆ ಒಂದು 20 ರೂಪಾಯಿ ಜಾಸ್ತಿ ಹಾಕಿಬಿಡ್ತಾರೆ ರೀ ಅವರು GST ಎಲ್ಲ ತೊಗೊಂಡು. ಅದ್ರ ಸಂಬಂಧ ಬೇಡ ಬೇಡ ಅಂತಂದು ಆನ್ಲೈನ ಇದು ಮಾಡ್ತೀನಿ. ನೀವು ಕೂಡ ಆನ್ಲೈನೇ ಪೇ ಮಾಡಿ ಅದನ್ನು ಪರ್ಚೇಸ್ ಮಾಡ್ಕೋಬಹುದು. ಅದೇನು ಭಾಳ ಅಂದ್ರೆ ಭಾಳ ಚಲೋ ಕ್ವಾಲಿಟಿ ಐತ್ರಿ. ನೀವು ನೋಡಿರಿ, ನಿಮಗೂ ಗೊತ್ತಾಗ್ತೈತಿ. ನಾ ಹೇಳೋಕ್ಕಿಂತ ನಿಮ್ಗೆ ಗೊತ್ತಾಕೈತಿ ಹೆಂಗೈತಿ ಅನ್ನೋದು, ಹೆಂಗೈತಿ ಹೆಂಗಿಲ್ಲ ಅನ್ನೋದು ಆ ಸೀರೆನ. ಸೊ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ, ಕಲರ್ ಮಾತ್ರ ಸೂಪರ್ ಐತ್ರಿ.
ನೋಡಿರಿ, ಅದೇ ಥರದ್ದು ನೀವು ಏನಾದರೂ ಪೇಟೆಗೆ ತೊಗೊಳಕಂತಂದು ಹೋದ್ರಂದ್ರೆ ಅದೇ ಥರದ್ದು ನಿಮ್ಗೆ ಸಿಗೋಂಗೂ ಇಲ್ಲ, ಬೇರೆ ಥರದ್ದು ಕೊಡ್ತಾರೆ, ಅಮೌಂಟ್ ಜಾಸ್ತಿ ಹೇಳ್ತಾರೆ, ಅವ್ರು ಹೇಳ್ದಷ್ಟು ನಾವು ಕೊಟ್ಟು ಬಂದಷ್ಟು ಹಿಂಗಾಗ್ತೈತೆ ರೀ. ಇಲ್ಲಾಂದ್ರೆ ನಿಮ್ಗೆ ಸಸ್ತದಾಗ ಸಿಗಾಕತ್ತೈತಲ್ರಿ, ಯಾಕೆ ನೀವು ಬಿಡ್ತೀರಾ ಅಂಥದ್ದು ಆಪರ್ಚುನಿಟಿ ನೀವು ಬಿಡಕ್ಕೆ ಹೋಗ್ಬೇಡ್ರಿ. ಅದನ್ನು ಸಿಕ್ಕಿದ್ದೆ ಚಾನ್ಸ್ ಅಂತಂದು ನೀವು ಅದನ್ನು ಏನ್ರಿ ಆರ್ಡ್ರ್ ಮಾಡಿ ತಂದು ತರಿಸ್ಕೊಡ್ರಿ. ನಿಮಗೂ ಏನೋ ಖುಷಿ ಅನಿಸ್ತೈತಿ, ಅವ್ರು ಉಟ್ಕೊಂಡು ಅಷ್ಟು ಥರ ಪ್ರಮೋಷನ್ ಮಾಡಿದ್ಕೂ ನೀವು ತೊಗೊಳೋದಕ್ಕೂ ಖುಷಿ ಅನಿಸ್ತೈತಿ. ಅವ್ರಿಗೂ ನೋಡಪ್ಪ, ನಾನು ಉಟ್ಕೊಂಡಿದ್ದ ಸೀರೆನ ಎಲ್ಲರೂ ತೊಗೊಂಡಿದ್ದಾರೆ, ಇಡೀ ಕರ್ನಾಟಕ ಹೆಣ್ಮಕ್ಳಿಗೂ ನಾನು ಸೀರೆನ ಇಷ್ಟ ಆಗೈತೆ ಅನ್ನತಂದು ಅವರು ಖುಷಿ ಪಡ್ತಾರೆ, ಇಷ್ಟಪಡ್ತಾರೆ. ಸೊ ನೀವು ನನಗಂತೂ ಭಾಳ ಇಷ್ಟ ಆಯಿತು. ನೋಡಿರಿ ಫ್ರೆಂಡ್ಸ, ಇದು ಪ್ರಮೋಷನ್ ಅಂತೂ ಅಲ್ಲ, ನಾನು ಹೇಳಿದ್ದೀನಿ ಏನು ಅನ್ನೋದು. ಸೀರೆ ಬಗ್ಗೆ ಕ್ವಾಲಿಟಿ ಮಾತ್ರ ನಂಬರ್ 1 ಐತ್ರಿ. ಕ್ವಾಲಿಟಿ fake ಇಲ್ಲ, ಏನಿಲ್ಲ, ಸುಳ್ಳು ಹೇಳಾಕತ್ತಾರ ಅಂತಂದು ಅದನ್ನೂ ತಿಳ್ಕೊಬೇಡ್ರಿ ಅವರು. ಯಾಕಂದ್ರೆ ಸುಳ್ಳು ಹೇಳಿ ಇದ್ರಾಗ ಮಾಡೋದರ ಏನು ಇಲ್ಲರಿ, ವ್ಯರ್ಥನೇ ಇಲ್ಲ. ಅದ್ರ ಸಂಬಂಧ ಸೀರೆ ಅಂತೂ ಮಸ್ತ್ ಐತಿ, ನೀವು ನೋಡಿ ಇಷ್ಟಪಟ್ಟು ತೊಗೊಳ್ರಿ. ಅದನ್ನು ಚೆಕ್ ಮಾಡಿ ಚೆಕ್ ಮಾಡಿ ಒಂದು ಸಲ ತರಿಸ್ಕೊರಿ, ತರಿಸ್ಕೊಂಡು ನೀರಾಗ ಹಾಕಿ ನೋಡಿರಿ. ಆಮೇಲೆ ನಿಮ್ಗೆ ಬೇಕಂದ್ರೆ ನಿಮ್ಗೆ ಚಲೋ ಅನ್ನಿಸ್ಲಿಲ್ಲ ಅಂದರು, ಯಾಕಂದ್ರೆ ಐದು ಬೆರಳು ಸರಿ ಇಲ್ಲ, ಹೆಣ್ಮಕ್ಳದ್ದು ಒಬ್ಬೊಬ್ಬರ ಕ್ವಾಲಿಟಿನೇ ಬೇರೆ ಇರುತ್ತೆ. ಅದ್ರ ಸಂಬಂಧ ನೀವು ನೋಡಿ ಚೆಕ್ ಮಾಡಿ ರಿಟರ್ನ್ ಕೂಡ ಇರುತ್ತೆ. ಅದೇನು Meeshoದಾಗ ರಿಟರ್ನ್ ಕೂಡ ಮಾಡ್ಕೋಬಹುದು. 7 ದಿನದಾಗ ನೀವು ಯಾವಾಗಾದರೂ ಮಾಡ್ಕೋಬಹುದು, ಅದೇನು ಪರವಾಗಿಲ್ಲ ರೀ, ಯಾವಾಗ ಬೇಕಾದರೂ ಅವಾಗ ಮಾಡ್ಕೋಬಹುದು. ಬಟ್ ಅದನ್ನು ಟೈಮಿಂಗ್ 7 ದಿನ ಅಷ್ಟೇ ಇರ್ತೈತೆ ರೀ, ಅದಕ್ಕಿಂತ ಮೇಲ್ಪಟ್ಟು ಇರೋಂಗಿಲ್ಲ. ಅವ್ರು ಟೈಮಿಂಗ್ ಕೊಟ್ಬಿಟ್ಟಿರ್ತಾರೆ. ನೀವು ತರಿಸ್ಕೊಂಡು ಕ್ವಾಲಿಟಿ ಚೆಕ್ ಮಾಡಿ ನೀವು ವಾಪಸ್ಸೂ ಕಳಿಸ್ಬೋದು ರೀ. ನಿಮ್ಗೆ ಇಷ್ಟ ಆಗಲಿಲ್ಲಪ್ಪ ಅಂದ್ರೂ ಕಲರ್ ಯಾವ ಯಾವ ಥರದ್ದು ಬೇಕೋ ಆ ಥರದ್ದು ಕಲರ್ ಅವೈಲೇಬಲ್ ಅದಾವೆ ರೀ. ನೀವು ತೊಗೊಂಡು ಪರ್ಚೇಸ್ ಮಾಡಿ ನೋಡಿರಿ ಫ್ರೆಂಡ್ಸ, ಕ್ವಾಲಿಟಿ ಹೆಂಗೈತೆ ಅನ್ನೋದು. ಮತ್ತು ಇವತ್ತಿಂದ ಈ ವಿಡಿಯೋನ ಹೆಂಗೆ ಅನ್ಸೈತಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗೆ ಇಷ್ಟ ಆತಂದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನೋಡಿರಿ, ಇವತ್ತಿಂದ ಈ ವಿಡಿಯೋ ಎಂಡ್ ಮಾಡಾಕತ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸದಾಗಿ ಯಾರು ನನ್ನ ಚಾನೆಲ್ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಗೆ ಇನ್ನೂ ಹೆಚ್ಚಿನದಾಗಿ ಮಾಹಿತಿ ಈ ಸೀರೆ ಬಗ್ಗೆ ಬೇಕಪ್ಪ ಅಂದ್ರೆ ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ಇನ್ನೂ ಚಲೋ ಚಲೋ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನಾನು ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.